ರೈಲಿನಲ್ಲಿ ಟಿಕೆಟ್ ರಹಿತ ಪ್ರಯಾಣಿಕ ಹುಚ್ಚಾಟ, ರೈಲ್ವೆ ಪೊಲೀಸರ ನಿಷ್ಕ್ರಿಯತೆ ವಿರುದ್ಧ ಕ್ರಮಕ್ಕೆ ಡಾ.ಬಾಬುರಾವ್ ಆಗ್ರಹ. ರೈಲಿನ ಬೋಗಿಯಲ್ಲಿ ಸಹ ಪ್ರಯಾಣಿಕರೊಂದಿಗೆ ಅನುಚಿತವಾಗಿ ವರ್ತಿಸಿ ಟಿಕೆಟ್ ರಹಿತ ಪ್ರಯಾಣಿಕನೋರ್ವನ ವರ್ತನೆಯನ್ನು ಮಹಿಳಾ ಟಿಟಿಇ ಅವರು ಪೊಲೀಸರ ಗಮನಕ್ಕೆ ತಂದರೂ ಪೊಲೀಸರು ನಿಷ್ಕ್ರಿಯತೆ ತೋರಿದ್ದ ಘಟನೆ ರಾಯಚೂರು ರೈಲು ನಿಲ್ದಾಣದಲ್ಲಿ ನಡೆದಿದ್ದು ತಡವಾಗಿ ಬೆಳಕಿಗೆ ಬಂದಿದೆ. ಕುರ್ಲಾ ಕೊಯಂಬತ್ತೂರ್ ರೈಲಿನಲ್ಲಿ ಜೂನ್ ಇಪ್ಪತ್ತೊಂದರಂದು ಘಟನೆ ನಡೆದಿದೆ. ಈಗ ವಿಡಿಯೋ ಎಲ್ಲೆಡೆ ವೈರಲ್ ಆಗಿದ್ದು, ರೈಲ್ವೆ ಪೊಲೀಸರ ನಡೆಗೆ ವ್ಯಾಪಕ ಟೀಕೆ ಮತ್ತು ಆಕ್ರೋಶ ವ್ಯಕ್ತವಾಗಿದೆ. ರೈಲ್ವೆ ಸಲಹಾ ಸಮಿತಿ ಮಾಜಿ ಸದಸ್ಯ ಡಾ.ಬಾಬುರಾವ್ ಅವರು ಈ ಕುರಿತು ಸಂಬಂಧಪಟ್ಟ ರೈಲು ಅಧಿಕಾರಿಗಳ ಗಮನಕ್ಕೆ ವಿಷಯವನ್ನು ತಂದು ಕ್ರಮಕ್ಕೆ ಆಗ್ರಹಿಸಿದ್ದಾರೆ. ಸಮಾಧಾನದ ವಿಷಯವೇನೆಂದರೆ, ಅದೇ ದಿನ ಗುಂತಕಲ್ ಡಿಸಿಎಂ ಗಮನಕ್ಕೆ ಬರುತ್ತಿದ್ದಂತೆ ವ್ಯಕ್ತಿಯನ್ನು ಬಂಧಿಸಲಾಗಿರುವುದು ಸಮಾಧಾನದ ಸಂಗತಿ ಎಂದು ಬಾಬುರಾವ್ ತಿಳಿಸಿದ್ದಾರೆ. ನಗರದ ರೈಲು ನಿಲ್ದಾಣದಲ್ಲಿ ಆರ್ಪಿಎಫ್ ಸಿಬ್ಬಂದಿಗೆ ಕಮಾಂಡೋಗಳಂತೆ ತರಬೇತಿ ನೀಡಲಾಗಿದ್ದು, ನಿಷ್ಕ್ರಿಯತೆ ಆತಂಕಕಾರಿಯಾಗಿದೆ. ಟಿಕೆಟ್ ಇಲ್ಲದ ಪ್ರಯಾಣಿಕ ರೈಲಿನೊಳಗೆ ಪದೇ ಪದೇ ವಿವಸ್ತ್ರನಾಗುತ್ತಿರುವ ವಿಷಯವನ್ನು ಮಹಿಳೆಯೊಬ್ಬರು ಆರ್ಪಿಎಫ್ಗೆ ಮನವಿ ಮಾಡುತ್ತಿರುವ ವಿಡಿಯೋವೊಂದು ಹೊರಬಿದ್ದಿದೆ. ಆ ಬೋಗಿಯಲ್ಲಿದ್ದ ಮಹಿಳಾ ಸಹ ಪ್ರಯಾಣಿಕರಲ್ಲಿ ಭಯ ಮತ್ತು ಭಯವನ್ನುಂಟು ಮಾಡಿದೆ. ತಕ್ಷಣ ಕ್ರಮ ಕೈಗೊಳ್ಳುವ ಬದಲು ದುಷ್ಕರ್ಮಿಯ ನೋಟ ಮತ್ತು ನಡವಳಿಕೆಯಿಂದ ಬೆದರಿದ ರಾಯಚೂರು ರೈಲು ನಿಲ್ದಾಣದ ಆರ್ಪಿಎಫ್ ಜವಾನರ ಗುಂಪು ರೈಲಿನಿಂದ ಇಳಿಯುತ್ತಿರುವ ದೃಶ್ಯದ ವಿಡಿಯೋ ವೈರಲ್ ಆಗಿದೆ. ಅಂತಿಮವಾಗಿ ಗುಂತಕಲ್ನಲ್ಲಿ ಕ್ರಮ ಕೈಗೊಳ್ಳಲಾಗಿದ್ದರೂ ಇದು ನಿರ್ಣಾಯಕ ಪ್ರಶ್ನೆಯನ್ನು ಹುಟ್ಟುಹಾಕುತ್ತದೆ. ರಾಯಚೂರಿನಲ್ಲಿ ಮೊದಲು ಸಮಸ್ಯೆ ಉದ್ಭವಿಸಿದಾಗ ಏಕೆ ಯಾವುದೇ ಕ್ರಮ ತೆಗೆದುಕೊಳ್ಳಲಾಗಿಲ್ಲ? ಮಹಿಳೆಯ ಮನವಿಯನ್ನು ನೈಜ ಸಮಯದಲ್ಲಿ ಏಕೆ ನಿರ್ಲಕ್ಷಿಸಲಾಯಿತು? ಇದು ಕರ್ತವ್ಯದಲ್ಲಿನ ಗಂಭೀರ ಆರೋಪ. ಅಂತಹ ಘಟನೆಗಳನ್ನು ಪೊಲೀಸ್ ವರಿಷ್ಠಾಧಿಕಾರಿ ಗಮನಕ್ಕೆ ತರಬೇಕು ಮತ್ತು ಕ್ರಮ ಕೈಗೊಳ್ಳಲು ವಿಫಲರಾದ ಸಿಬ್ಬಂದಿ ಶಿಸ್ತಿನ ಪರಿಣಾಮಗಳನ್ನು ಎದುರಿಸಬೇಕಾಗುತ್ತದೆ. ಪ್ರಯಾಣಿಕರ ಸುರಕ್ಷತೆಯನ್ನು ರಾಜಿ ಮಾಡಿಕೊಳ್ಳಲಾಗುವುದಿಲ್ಲ. ಅಧಿಕಾರಿಗಳು ಈ ಸಮಸ್ಯೆಯನ್ನು ಗಂಭೀರವಾಗಿ ಪರಿಗಣಿಸಬೇಕು ಮತ್ತು ಹೊಣೆಗಾರಿಕೆಯನ್ನು ಖಚಿತಪಡಿಸಿಕೊಳ್ಳಬೇಕು ಎಂದು ರೈಲ್ವೆ ರಾಜ್ಯ ಸಚಿವ ವಿ ಸೋಮಣ್ಣನವರಿಗೆ ಒತ್ತಾಯಿಸಿದ್ದಾರೆ. ವರದಿ ಗಾರಲದಿನ್ನಿ ವೀರನಗೌಡ.
ಇದೇ ತಿಂಗಳ ಇಪ್ಪತ್ತು ಇಪ್ಪತ್ತೊಂದನೇ ತಾರೀಕು ಕುರ್ಲಾ ಕೊಯಂಬತ್ತೂರ್ ವಾಯಾ ಬೆಂಗಳೂರು ಟ್ರೈನಲ್ಲಿ ಒಂದು ಡ್ರಗ್ ಅಡಿಕ್ಟನ್ನು ಗಾಂಜಾ ತಗೊಂಡು ಎ ಸಿ ಟ್ರೈನಲ್ಲಿ ವಿತೌಟ್ ಟಿಕೆಟ್ ಹೋಗಿ ಎಲ್ಲ ಪ್ಯಾಸೆಂಜರ್ನ ಎಬ್ಸಿ ಅವನು ಮಲಗ್ತಾನೆ ಆ ಟ್ರೈನಲ್ಲಿ. ಆಮ್ಯಾಗ ಟಿ ಟಿ ಅವರು, ಲೇಡಿ ಟಿ ಟಿ ಅವರು ಕಂಪ್ಲೇಂಟ್ ಮಾಡ್ತಾರೆ ರಾಯಚೂರು ಪೊಲೀಸ್ ಸ್ಟೇಷನ್ಗೆ, ನಮ್ಮ ರಾಯಚೂರು ರೈಲ್ವೆ ಸ್ಟೇಷನ್ಗೆ. ಪೊಲೀಸರು ಹೋಗಿ ಅವನಿಗೆ ಅವನಿಗೆ ತಗೊಲಾರ್ದ ಸಸ್ ಅವನ್ನ ತಗೊಂಡು ಕ್ಯಾಚ್ ಮಾಡ್ಲಾರ್ದ ಅವನ ಹಂಗೆ ಬಿಡ್ತಾರೆ ಸ್ಟೇಷನ್. ಟ್ರೈನ್ ಸ್ಟಾರ್ಟ್ ಆಗ್ತದ. ಅಲ್ಲಿ ಎಲ್ಲರಂತ ಪ್ಯಾಸೆಂಜರ್ ಅವರು ಮತ್ತೆ ಟಿ ಟಿ ಲೇಡಿ ರಿಕ್ವೆಸ್ಟ್ ಮಾಡ್ತಾರೆ ಪೊಲೀಸರಿಗೆ, ಅವನಿಗೆ ಅರೆಸ್ಟ್ ಮಾಡ್ರಿ, ಅವ್ನು ಕೆಳಗಿಳಿಸಂದ್ರೆ ಬಿ ಪೊಲೀಸರು ಅದ್ರ ಬಗ್ಗೆ ಆಕ್ಷನ್ ತಗೊಂಡಿಲ್ಲ. ಇಮಿಡಿಯೇಟ್ ಆಗಿ ನಾನು ಗುಂತಕಲ್ ಡಿವಿಷನ್ಗೆ ನಾನು ಮಾತಾಡಿ ಅಲ್ಲಿರೋಂಥ ಆಫೀಸರ್ಸ್ಗೆ ಅಥಾರಿಟಿಗೆ ಹೇಳಿ ಅಲ್ಲಿ ಗುಂತಕಲ್ದಲ್ಲಿ ಅವ್ನು ಅರೆಸ್ಟ್ ಮಾಡಿದ್ದಾರ. ಈಗಾಗಲೇ ನಾನು ಸೋಮಣ್ಣ ಸಾಹೇಬರಿಗೆ ನಾನು ಈ ಎಲೆಕ್ಟ್ರಾನಿಕ್ ಮುಖ ಮೀಡಿಯಾ ಮುಖಾಂತರ ಅವ್ರ ಗಮನಕ್ಕೆ ತರಕ್ಕೆ ನಾನು ಇಷ್ಟಪಡ್ತೀನಿ. ಇಂಥ ಪೊಲೀಸ್ ಆಫೀಸರ್ಸ್ಗೆ, ಇರ್ರೆಗ್ಯುಲರ್ ಆಫೀಸರ್ಸ್ಗಳಿಗೆ, ಈ ರೈಲ್ವೆ ಡಿಪಾರ್ಟ್ಮೆಂಟ್ಗೆ ಈ ಕೆಟ್ಟ ಹೆಸರು ತರಂಥ ಜನರಿಗೆ ನೀವು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ನೀವು ಆ್ಯಕ್ಷನ್ ತಗೋಬೇಕು. ಆರ್ ಪಿ ಎಫ್ ಆಗಿರ್ಬೋದು, G P R S R G R P S C ಆಗಿರ್ಬೋದು, ಹೋಮ್ ಗಾರ್ಡ್ ಆಗಿರ್ಬೋದು, ಇವರು ಇಮಿಡಿಯೇಟ್ ಆಗಿ ನೀವು ಸಸ್ಪೆಂಡ್ ಮಾಡ್ಬೇಕು ಅಂತ ನಾನು ವಿ ಸೋಮಣ್ಣ ರೈಲ್ವೆ ಮಿನಿಸ್ಟರ್ಗೆ ನಾನು ಮನವಿ ಮಾಡ್ತೀನಿ. ನಾನು ಬಾಬುರಾವ್, ರೈಲ್ವೆ ಬೋರ್ಡ್ ಮೆಂಬರ್.